So sorry, man.
ನಮಗೂ ಬರುತ್ತಲ್ಲ ಚಾನ್ಸ್. ಹಣ್ಣುಗಾಯಿ ನೀರ್ಗಾಯಿ ಮಾಡಿಲ್ಲ, ನನ್ನ ಹೆಸರು ಬುಜ್ಜಿ ಅಲ್ಲ ನೋಡ್ಕೊ.
ಐಶು ಪಾಪ ಏನೂ ಮಾತಾಡ್ಲಿಲ್ಲ.
BiggBoss ಮನೆಯಲ್ಲಿ ಅಧಿಕಾರದ ಟಾಸ್ಕ್ ಬಂದಾಗೆಲ್ಲ ಎದುರಾಳಿಗಳು, ಅದರಲ್ಲೂ ಮಂಜು ಟೀಮ್ ಕಣ್ಣೀರಾಕಿಸೋದ್ರಲ್ಲಿ ಎಕ್ಸ್ಪರ್ಟ್ಗಳು. ರಾಜರ ಆಳ್ವಿಕೆಯ ಕಾನ್ಸೆಪ್ಟ್ ಕೊಟ್ಟಾಗಲೂ ಮಂಜು ನಡೆ ಒಂದಷ್ಟು ಮನೆ ಮಂದಿಗೆ ಬೇಸರ ತರಿಸಿತು. ಇದೀಗ ರೆಸಾರ್ಟ್ನಲ್ಲೂ ಅದೇ ರೀತಿ ಮಾಡ್ತಿದ್ದಾರೆ. ಹೆಣ್ಣು ಮಕ್ಕಳಿಗೆ ಕಣ್ಣೀರು ಹಾಕಿಸಿದ್ದಾರೆ. ಆಟ ಆಡೋದ್ರಲ್ಲೂ ಅಧಿಕಾರ ಚಲಾಯಿಸಬೇಕು ಎಂದಾಗಲೂ ಮಂಜು ಅತಿಯಾಗಿ ಮಾಡ್ತಾರೆ. ಅಧಿಕಾರ ನಮಗೆ ಸಿಕ್ಕಿದೆ ಎಂಬ ಫೀಲ್ನಲ್ಲಿರ್ತಾರೆ ವಿನಃ ಎದುರಿದ್ದವರಿಗೆ ಅವರಿಂದ ನೋವಾಗ್ತಾ ಇದೆಯಾ ಎಂಬುದನ್ನ ಯೋಚಿಸೋದಕ್ಕೂ ಹೋಗೋದಿಲ್ಲ. ಮಂಜು ಜೊತೆಗೆ ಈಗ ಚೈತ್ರ ಕೂಡ ಸೇರಿಕೊಂಡಿದ್ದಾರೆ. ಅವರ ನಡೆಗೆ ಮನೆಯ ಕ್ಯಾಪ್ಟನ್ ಆದಂತ Bhavya Gowda ಅವರೇ ಇಂದು ಕಣ್ಣೀರಾಗ್ತಾ ಕೂತಿದ್ದಾರೆ. BiggBoss ಆಗಾಗ ಒಂದೊಂದು ವಿಶೇಷ ರೀತಿಯಲ್ಲಿ ಬದಲಾಗ್ತಿದೆ. ಹಳ್ಳಿ ಮನೆಯಾಗೆ ರಾಜಕೀಯ ಪಡಸಾಲೆಯಾಗಿ ಬದಲಾಗುತ್ತದೆ. ಇದೀಗ ರೆಸಾರ್ಟ್ ಆಗಿ ಪರಿವರ್ತನೆ ಮಾಡಿದ್ದು BiggBoss ಸ್ಪರ್ಧಿಗಳನ್ನೇ ಎರಡು ಭಾಗವಾಗಿ ಮಾಡಿದೆ. ಒಂದು ಟೀಮ್ ಸಿಬ್ಬಂದಿಗಳು, ಇನ್ನೊಂದು ಟೀಮ್ ಅತಿಥಿಗಳು. ಈಗ ಅತಿಥಿಗಳಾಗಿ ಮಂಜು ಮತ್ತು ಚೈತ್ರ ಟೀಮ್ ಇದೆ. ಕ್ಯಾಪ್ಟನ್ ಆಗಿರುವ ಭವ್ಯ ಟೀಮ್ ಸಿಬ್ಬಂದಿಯಾಗಿದ್ದಾರೆ. ಮಂಜು ಮಹಾರಾಜ ಆಗಿದ್ದಾಗಲೂ ಸೇವೆಯನ್ನ ಚೆನ್ನಾಗಿಯೇ ಮಾಡಿಸಿಕೊಂಡಿದ್ದಾರೆ. ಈಗ ಅವರ ಜೊತೆಗೆ ಚೈತ್ರ ಬೇರೆ ಸೇರಿಕೊಂಡು ಆಟ ಶುರು ಮಾಡಿದ್ದಾರೆ. ಮನೆ ಮಂದಿಗೆಲ್ಲ ಅದು ಬೇಕು ಇದು ಬೇಕು ಅಂತ ಹಿಂಸೆ ಕೊಡ್ತಿದ್ದಾರೆ. BiggBoss ಮನೆಯಲ್ಲಿ ಲೈಟ್ಸ್ ಆಫ್ ಆದ ಮೇಲೆ ಮಲಗಬೇಕು, ಅದು ಸ್ಪರ್ಧಿಗಳಿಗೆ ಬಿಟ್ಟದ್ದು. ಆದರೆ ಲೈಟ್ಸ್ ಆಫ್ ಆದ ಮೇಲೂ ಸೇವೆ ಮಾಡಿಸಿಕೊಳ್ಳುವ ಪ್ಲಾನ್ ಮಾಡಿದ್ದಾರೆ. ಐಶ್ವರ್ಯ ಬಂದು ನನ್ನ ತಲೆ ಒತ್ತಬೇಕು ಎಂದು ಚೈತ್ರ ಆರ್ಡರ್ ಮಾಡಿದ್ರೆ ಮ್ಯೂಸಿಕಲ್ ನೈಟ್ ಬೇಕು ಎಂದು ಮಂಜು ಹಠ ಮಾಡಿದ್ದಾರೆ. ಎಲಿಮಿನೇಟ್ ಆಗಿದ್ದ Trivikram ಮತ್ತೆ ಮನೆಗೆ ಬಂದಿದ್ದಾರೆ. ಬದಲಾಗುವ ನಿರೀಕ್ಷೆ ಇದೆ. ಹಾಗಂತ Trivikram ಬೇಜನ್ ಎಗರಾಡೋದಕ್ಕೆ ಹೋಗ್ತಿಲ್ಲ, ಸೈಲೆಂಟ್ ಆಗಿಯೇ ಉತ್ತರ ಕೊಡ್ತಿದ್ದಾರೆ. ರಾತ್ರಿ ಕ್ಲೀನ್ ಮಾಡಬೇಕು ಎಂಬ ಮಾತು ಬಂದಾಗ ಆಯ್ತು ಮಾಡೋಣ, ಕ್ಲೀನ್ ಮಾಡುವ ಸಮಯ ಬಂದಿದೆ ಎಂದಿದ್ದಾರೆ. ಅದಕ್ಕೆ ಮಂಜು ಟಾಂಗ್ ನೀಡಿದ್ದು ನನ್ನನ್ನೇ ಮನೆಗೆ ಕಳಿಸ್ತೀನಿ ಅಂತ ಹೇಳು ಅಂತ ಜೋರ್ ಮಾಡಿದ್ದಾರೆ. ಇನ್ನು BiggBoss ನಲ್ಲಿ ಯಾವುದೇ ಟಾಸ್ಕ್ ನೀಡಿದ್ರೂ ಒಮ್ಮೆ ಒಂದು ಟೀಮ್ಗೆ ಸಿಕ್ಕರೆ ಮತ್ತೊಂದು ಸಲ ಮತ್ತೊಂದು ಟೀಮ್ಗೆ ಸಿಗುತ್ತೆ. ಆದರೆ ಶಕ್ತಿವಂತರಾದರೆ ಎದುರಾಳಿ ತಂಡದಿಂದ ಸೇವೆ ಮಾಡಿಸಿಕೊಳ್ತಾರೆ. ಈಗ ಮಂಜು ಟೀಮ್ಗೆ Rajath ಅಲಿಯಾಸ್ ಬುಜ್ಜಿ ಸವಾಲ್ ಹಾಕಿದ್ದಾರೆ. ನಮಗೂ ಬರುತ್ತಲ್ವಾ, ಆಗ ಹಣ್ಣುಗಾಯಿ ನೀರುಗಾಯಿ ಮಾಡದೇ ಇದ್ರೆ ನನ್ನ ಹೆಸರು ಬುಜ್ಜಿ ಅಲ್ಲ ಎಂದು ಸವಾಲು ಹಾಕಿದ್ದಾರೆ. ರಿವೆಂಜ್ ಯಾವ ರೀತಿ ಇರಬಹುದು ಎಂಬ ಕುತೂಹಲ ವೀಕ್ಷಕರಿಗೆ ಇದೆ.